ಅಯ್ಯೋ ಅಯ್ಯೋ ಅಯ್ಯೋ, ಏನಪ್ಪ ಟಿವಿ ಹಿಂಗೆ ಉರಿಸ್ತಾ ಇದ್ದಾರೆ? ಸಿದ್ದರಾಮಯ್ಯ ಬಂದ್ಬಿಟ್ಟು ಕರೆಂಟ್ನ ಫ್ರೀ ಮಾಡ್ಬಿಟ್ಟಾನೆ, ಅದಕ್ಕೇನೆ ಟಿವಿನ ಓಡಿಸ್ತಾ ಇದ್ದಾರೆ. ಶಾಂತ ಎಲ್ಲಿದೆಯೇ?
ಅತ್ತೆ ಇವಾಗ ಬಂದ್ರಾ? ಆರಾಮಾಗಿದ್ದೀರಾ?
ಅಲ್ಲೇ ಶಾಂತ, ಸಿದ್ದರಾಮಯ್ಯ ಫ್ರೀ ಆಗಿ ಕೊಟ್ಟಿದ್ದಾನೆ ಕರೆಂಟ್ ಅಂದ್ಬಿಟ್ಟು ಈಗ ಉಡ್ಸೋದು ಟಿವಿನ?
ಹಾಗೇನಲ್ಲ ಬಿಡಿ ಅತ್ತೆ, ನಾನೇ ಟಿವಿ ನೋಡ್ತಾ ಕೂತಿದ್ದೆ. ಶಿಲ್ಪಕ್ಕೆ ಹೋಗಿದ್ಲು, ಅದಕ್ಕೇನೆ ಹೋಗ್ಬಿಟ್ಟೆ ನಾನು.
ಹೌದೇನೆ? ಎಲ್ಲಿ ನಿನ್ನ ಸೊಸೆ ಶಿಲ್ಪ? ಕರಿಯೋಣ.
ಶಿಲ್ಪಾ, ಶಿಲ್ಪಾ.
ಬಂದೆ ಅತ್ತೆ. ಏನೇ ಶಾಂತ, ನಿನ್ನ ಸೊಸೆಗೆ ಇಷ್ಟು ಕೊಬ್ಬು ಅಲ್ಲ, ಕರೀತಾ ಇದೀಯಾ ಶಿಲ್ಪ ಅಂತಂದು, ಆದ್ರೂ ಬರ್ತಾ ಇಲ್ಲ ನೋಡು.
ಅಯ್ಯೋ ಬಿಡಿ ಅತ್ತೆ, ಹಾಗೇನಿಲ್ಲ, ಏನೋ ಕೆಲಸ ಮಾಡ್ತಾ ಇದ್ದಾಳೆ, ಅದಕ್ಕೆ ಬರೋದು ಲೇಟ್ ಆಗ್ತಾ ಇದೆ. ನಾನು ಕರಿತೀನಿ ಬಿಡಿ.
ಐ ಯವ್ವ, ಯಾವಾಗ ಬಂದ್ ಬೇವ? ಒಂದು ಫೋನು ಮಾಡಿಲ್ಲಲ್ಬೇ? ಬರ್ತಿದ್ದಲ್ಬೇ ಬಸ್ ಸ್ಟ್ಯಾಂಡ್ ತನ ಕರ್ಯಾಕ. ಯವ್ವ ಆರಾಮದಿಯಾ?
ಬಾರ ಮಗನ ಬಾ, ಆರಾಮದಿಯನಪ್ಪ? ಹೆಂಗ್ ನಡ್ದೈತಿ ಕೆಲಸ? ಆರಾಮದಿಲ್ಲ? ಎಲ್ಲದ ನಿನ್ ಮಗ?
ಹ್ಞೂ ಬೇವ, ನನ್ನ ಮಕ್ಕಳು ನನ್ನ ಸೊಸೆಂದು ಎಲ್ಲಾರು ಆರಾಮದಾರ ನೋಡಿ ಬೇವ. ಊರಾಗ ಎಲ್ಲಾರು ಹೆಂಗದಾರ ಬೇವ? ಆರಾಮದಾರ ಅವರು ಎಲ್ಲ?
ಹೂನ್ಪಾ ಮಗನ, ಎಲ್ಲಾರು ಆರಾಮದಾರ ನೋಡು. ಅತ್ತೆ ಕರೆದ್ರಾ?
ಹ್ಞೂ ಶಿಲ್ಪ, ನೋಡು ಇಲ್ಲಿ ನಮ್ಮ ಅತ್ತೆ ಬಂದಿದ್ದಾಳೆ, ಮಾತಾಡ್ಸು.
ಅಜ್ಜಿ ಆರಾಮಾಗಿದ್ರಾ?
ಶಿಲ್ಪ, ನಮಸ್ಕಾರ ಮಾಡು ಕಾಲಿಗೆ, ಹೋಗೋ ಕಾಲಿಗೆ ನಮಸ್ಕಾರ ಮಾಡು.
ಅತ್ತೆ ಮಾಡ್ತಾ ಇದ್ರಾ? ಏನಾಯ್ತತ್ತೆ?
ಅಯ್ಯೋ ನನ್ನ ಕರ್ಮವೇ.
ಶಾಂತ, ನೀನು ಸೊಸೆಗೆ ಒಂದು ಸ್ವಲ್ಪ ಸಂಸ್ಕೃತಿ ಏನಾದರೂ ಕಲ್ಸಿದೀಯಾ ನೀನು? ಹಿರಿಯರು ಬಂದಾರಂತಂದ್ಮೇಲೆ ಏನು ಮಾಡಬೇಕು ಬಿಡಬೇಕು, ಅವ್ರ ಆಶೀರ್ವಾದ ತಗೋಬೇಕು ಅನ್ನೋದು ಹೇಳ್ಕೊಟ್ಟಿದೀಯಾ ನೀನು ನಿನ್ನ ಸೊಸೆಗೆ? ನಾನು ನೀನು ಹಾಗೆ ಮಾಡ್ತಿದ್ನಾ? ಸಾರಿ ಅಜ್ಜಿ, ಆಶೀರ್ವಾದ ಮಾಡಿ. ಹ್ಞೂ ಹ್ಞೂ ಹೇಳ್ಮೇಲೆ.
ಯವ್ವ ಊರಿಂದ ಬಂದು ಭಾಳತ್ತಾಯ್ತು, ಬೆಳಗ್ಗೆ ನಾಷ್ಟ ಮಾಡಿ ಏನು ಇಲ್ಲಿ ಬೇವ? ನಡಿ ಊಟಾರ ಮಾಡಿ ನಡಿ, ಟೈಮ್ ಆಯ್ತು.
ಅತ್ತಿಯರ ಹೇಳ್ರಿ ಊಟ ಮಾಡುವಂತ್ರಿ, ಶಿಲ್ಪ ಅಡ್ಗೆ ಮಾಡ್ತಾಳೆ.
ಅಲ್ಲ ಶಾಂತ, ನಿನ್ನ ಸೊಸಿ ಅಡುಗೆ ಚೆನ್ನಾಗಿ ಮಾಡ್ತಾಳಾ?
ಹ್ಞೂ ಅತ್ತೆ, ಚೆನ್ನಾಗಿ ಮಾಡ್ತಾಳೆ.
ಶಿಲ್ಪ ಹೋಗಮ್ಮ, ಅಡಿಗೆ ಮಾಡು, ಚಪಾತಿ ಅನ್ನ ಸಾಂಬಾರು ಮಾಡು, ಬಿಸಿ ಬಿಸಿ ತಂಬ ಚಪಾತಿನ, ಆಯ್ತಾ?
ಆಯ್ತು ಮಾವ, ಅಡುಗೆ ರೆಡಿ ಮಾಡ್ತೀನಿ.
ಓಹೋ, ವಿವಾಹ ಭೋಜನವಿದು. ಯವ್ವ ನನ್ನ ಸೊಸಿ ಅಡಿಗೆ ಮಾಡ್ಯಾಳ, ಊಟ ಮಾಡ್ಬೇವ?
ಹ್ಞೂನ್ಪ, ಊಟ ಮಾಡ್ತೀನಿ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು, ಆಹಾ ಈ ಜಗವಿದೆ ನವರಸಗಳ ಉಣಬಡಿಸಲು. ಓಹೋ ಬಿಸಿ ಬಿಸಿ ಇದೆ, ಬಿಸಿ ಬಿಸಿ ಇದೆ ನಳಪಾಕ ದಿನ ದಿನ ಸವಿಯಲು. ಅವ್ವ ಊಟ ಮಾಡ್ಬೇ.
रुको जरा, सबर करो। बोला धक्का बुक्की नहीं करने का, आराम से लेने का। हाँ।
ಅಜ್ಜಿ, ಸಾಂಬಾರ್ ತಗೊಳ್ಳಿ. ಯಾವ ಸಾಂಬಾರು ಮಾಡಿದ್ಯಾ ಶಿಲ್ಪ? ಅಜ್ಜಿ, ತರಕಾರಿ ಸಾಂಬಾರು. ಹಾಗಾದರೆ ನೀರು ನೀರಂತದ್ದು ಹಾಕು. ಏನು?
ಏನು ಕೇಳ್ತಿದೀಯಾ? ಹಾಕ್ತೀಯೋನೇ ಇಲ್ಲ? ಹಾಕು ನೀರಿನಂತದು.
ಹ್ಞೂ, ಆಯಿತು ಅತ್ತೆ.
ಹುಚ್ಚು ಹುಡುಗಿ, ನೀನು ಹೇಳ್ತಾ ಇರೋದು ಸಾಂಬಾರಿಂದು ನೀರು ನೀರಿನಂಥದ್ದು ಹಾಕು ಅಂತ, ನಿನ್ಗೆ ನೀರು ಹಾಕಂತ ಹೇಳಿದ್ದು.
ಸಾರಿ ಸಾರಿ ಅಜ್ಜಿ.
ಶಿಲ್ಪ, ನಿನಗೆ ಎಷ್ಟು ಹೇಳಿದ್ರು ಕೇಳಂಗಿಲ್ಲಲ್ವಾ ನೀನು? ಸರಿ, ಇಡು ಅಲ್ಲಿ ಸಾಂಬಾರ್ನ, ಹೋಗಿ ಚಪಾತಿ ಮಾಡ್ಕೊಂಬಾ.
ನೋಡ್ ಶಿಲ್ಪ, ನಿಮ್ಮ ಅತ್ತಿ ಮಾಡಿರೋ ಚಪಾತಿ ಥರನೇ ಇರಬೇಕು. ನಿಮ್ಮ ಅತ್ತಿ ಮಾಡಿರೋ ಚಪಾತಿ ಅಂದರೆ ನಂಗೆ ತುಂಬ ಇಷ್ಟ. ಆಯಿತು ಅಜ್ಜಿ, ಇವಾಗ ತೊಗೊಂಬರ್ತೀನಿ.
रुको जरा, सबर करो। बोला धक्का बुक्की नहीं करने का, आराम से लेने का। हाँ।
ತಗೊಳ್ಳಿ ಅಜ್ಜಿ ಚಪಾತಿನ. ಶಿಲ್ಪ, ಏನಿದು? ಅತ್ತೆ ಥರ ಚಪಾತಿ ಅಜ್ಜಿ.
ಶಾಭಾಷ್.
ನೋಡಿ ಅಜ್ಜಿ, ಚಪಾತಿ ಅತ್ತೆ ಥರನೇ ಸೇಮ್ ಟು ಸೇಮ್ ಇಲ್ವಾ?
ಹಾಂ, ನಂತರ ಚಪಾತಿನಾ?
ಶಾಭಾಷ್ ಶಿಲ್ಪ.
ಆ ಶಾಂತ, ಒಂದೊಂದು ಮುತ್ತು ಕಣೆ ಮುತ್ತು ನಿನ್ನ ಸೊಸೆ.